ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನಿವತ್ತು ನಮ್ಮ ಬನ್ಸಿ ರವೆಯಲ್ಲಿ ಒಂದು ಸೂಪರಾಗಿರುವ ನಮ್ಮ ಊರ ಕಡೆಯಲ್ಲಿ ಮಾಡುವಂತಹ ಒಂದು ಟೇಸ್ಟಿಯಾಗಿರುವ ಉಪ್ಪಿಟ್ಟು ಮಾಡಿದ್ದೀನಿ. ಅದರ ಜೊತೆಯೇ ಶುಂಠಿ ಮತ್ತು ಏಲಕ್ಕಿದು ಟೀ, ಬಿಸಿ ಬಿಸಿ ಟೀ, ಬಿಸಿ ಬಿಸಿ ಉಪ್ಪಿಟ್ಟು. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆಲ್ರಿಗೂ ಹೇಳಿಕೊಡ್ತೀನಿ. ಸುಲಭದ ಒಂದು ಡಿಶ್ ಇದು. ಒಂದು 10-15 ನಿಮಿಷದೊಳಗಡೆ ಆಗಿ ಮುಗಿಯುತ್ತೆ. ಹಾಗೆ ನನ್ನ ಒಂದು ಈ ಬಡ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಮತ್ತೆ ಮತ್ತೆ ನಾನು ನಿಮಗೆ ಒಳ್ಳೊಳ್ಳೆ ಹೊಸ ಹೊಸ ಅಡುಗೆ ತೋರಿಸ್ಕೊಡ್ತಾ ಇರ್ತೀನಿ. ಬನ್ನಿ ನೋಡಿ ಬರುವ ನಮ್ಮ ಈ ಸುಲಭದ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ. ಈಗ ಬಾಣಲಿ ಬಿಸಿಯಾಗಿದೆ. ನಾನಿಲ್ಲಿ 1 ಕಪ್ಪಷ್ಟು ದೊಡ್ಡ ಬನ್ಸಿ ರವೆಯನ್ನು ತಗೊಂಡಿದ್ದೇನೆ. ದೊಡ್ಡ ಬನ್ಸಿ ರವೆಯನ್ನು ಈಗ ಒಂದು 2 ನಿಮಿಷದಿಂದ 3 ನಿಮಿಷ ಚೆನ್ನಾಗಿ ಹುರಿಬೇಕು. ನಾನೀಗ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿಟ್ಟರೆ ಪಕ್ಕದಲ್ಲೇ ನಿಂತ್ಕೊಳ್ಬೇಕು, ಹೀಗೆ ಹುರಿತಾ ಹೋಗಬೇಕು. ಈ ಕಡೆ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡೋದೇ ಬೇರೆ, ನಮ್ಮೂರ ಕಡೆ ಮಾಡೋದು ಬೇರೆ. ಈಗ ನಾನು ನಮ್ಮೂರ ಕಡೆ ಹೇಗೆ ಬನ್ಸಿ ರವೆಯಲ್ಲಿ ಸಿಂಪಲಾಗಿ ಉಪ್ಪಿಟ್ಟು ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನು ಹಾಗೆ ಹುರಿತಾ ಹೋಗಬೇಕು. ಹುರಿದ ಮೇಲೆ ಒಂದು 5 ನಿಮಿಷ ಹಾಗೆ ಇಡಬೇಕು. ಬಾಣಲಿ ಬಿಸಿ ಆದಮೇಲೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ನಾವು ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆಯಲ್ಲೇ ಅಡುಗೆ ಮಾಡೋದು, ಹಾಗಾಗಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ಈಗ ಎಣ್ಣೆ ಬಿಸಿ ಆದಮೇಲೆ ಉದ್ದಿನಕಾಳು, ಕಡಲೆಬೇಳೆ ಹಾಗೂ ಸಾಸಿವೆ ಇದನ್ನು ಹಾಕ್ತಾಯಿದ್ದೀನಿ. ಈಗ ಇದು ಸಿಡಿತಾ ಬರುವಾಗ ನಾನು 2 ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಹಾಗೆ ಈಗ ಕರಿಬೇವು ಸೊಪ್ಪು ಇಷ್ಟನ್ನು ಕೂಡ ಹಾಕಿದೆ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿಯನ್ನು ಹಾಕಬೇಕು. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಮಾಡುವಾಗ ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಸೀದು ಹೋಗಬಾರ್ದು. ಸೀದು ಹೋಗೋ ಥರ ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಈಗ ಉಪ್ಪಿಟ್ಟು ಸ್ಮೂತ್ ಬೇಕಂದರೆ 1 ಕಪ್ಪು ಉಪ್ಪಿಟ್ಟು ರವೆಗೆ 2.5 ಗ್ಲಾಸ್ ನೀರು ಹಾಕಿ. ನಿಮಗೆ ಸ್ವಲ್ಪ ಗಟ್ಟಿಯಾಗಿರ್ಬೇಕಂದ್ರೆ ನೀರಿನ ಅಳತೆ ಕಮ್ಮಿ ಮಾಡಿ. ಇವಾಗ ಹೈ ಫ್ಲೇಮಲ್ಲಿ ಇಡಬೇಕು. ಇಷ್ಟೊತ್ತು ಸಿಮ್ಮಲ್ಲಿತ್ತು. ಈಗ ಉಪ್ಪನ್ನು ಸೇರಿಸಿ ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕಿದ್ರೆ ಜಾಸ್ತಿ ಆಗುತ್ತೆ ಈ ಉಪ್ಪಿಟ್ಟಿಗೆ. ಹಾಗಾಗಿ ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ನಿಮಗೆ ಬೇಕು ಅಂದರೆ ಮಾತ್ರ ಒಂದೆರಡು ಚಿಟಿಕೆ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಳಿ. ಸಕ್ಕರೆ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮೂರ ಕಡೆ ಹೋಟ್ಲು ಉಪ್ಪಿಟ್ಟಲ್ಲೆಲ್ಲ ಸಕ್ಕರೆ ಹಾಕಿರ್ತಾರೆ, ಅದು ಜಾಸ್ತಿ ಅಲ್ಲ ನೋಡಿ, ಇಷ್ಟೇ ಇಷ್ಟು ನೋಡಿ, 2 ಚಿಟಿಕೆ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಈಗ ಕುದಿಲಿಕ್ಕೆ ಬಿಡಬೇಕು ಇದನ್ನು ಚೆನ್ನಾಗಿ. ಈಗ ಉಪ್ಪಿಟ್ಟು ನೀರು ಕುದೀತಾ ಇದೆ, ಸ್ವಲ್ಪ ಸ್ವಲ್ಪನೇ ಹೀಗೇ ಹಾಕಬೇಕು, ಒಟ್ಟೊಟ್ಟಿಗೆ ಹಾಕಬೇಡಿ. ಇನ್ನು ಚಿಕ್ಕ ರವೆ ಆದರೆ ಇನ್ನೂ ಕೂಡ ನಿಧಾನ ಹಾಕಬೇಕು, ಇಲ್ಲಂದ್ರೆ ಅದು ಗಂಟು ಕಟ್ಟುತ್ತೆ. ಗಂಟು ಕಟ್ಟಬಾರ್ದು ಅಂತ ನಾವು ಅದನ್ನು ಹುರಿತೀವಲ್ವ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ಫುಲ್ಲಲ್ಲಿ ಇತ್ತಲ್ವ, ಈಗ ಮೀಡಿಯಮ್ ಫ್ಲೇಮಲ್ಲಿ ಇಡ್ಬೋದು. ಅದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಅಲ್ಲೇ ಬೇಯ್ತಾ ಇರುತ್ತೆ. ಈಗ ಮಿಕ್ಸ್ ಮಾಡಿ ಫ್ಲೇಮ್ ಸ್ವಲ್ಪ ಚಿಕ್ಕದು ಮಾಡಿ ಫುಲ್ ಪೂರ್ತಿಯಾಗಿ ಬೇಯಲಿಕ್ಕೆ ಬಿಡಬೇಕು ಇದನ್ನು. ಚಿಕ್ಕ ರವೆಗಿಂತಲೂ ಇದು ಬಹಳ ಚೆನ್ನಾಗಿರುತ್ತೆ ದೊಡ್ಡ ರವೆ ಉಪ್ಪಿಟ್ಟು. ಕೆಲವರಿಗೆ ಕೆಲವು ಟೇಸ್ಟ್ ಇರುತ್ತಲ್ವ, ನನಗಂತೂ ಈ ಟೇಸ್ಟ್ ಬಹಳ ಇಷ್ಟ. ಈಗ ಉಪ್ಪಿಟ್ಟು ಬೇಯ್ತಾ ಬರುವಾಗ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ತೆಂಗಿನ ತುರಿ ಹಾಕಬೇಕು. ನಾವು ಮಾಡೋದು ಹೀಗೆ ಉಪ್ಪಿಟ್ಟನ್ನು, ಈ ಕಡೆಲ್ಲ ತೆಂಗಿನ ತುರಿ ಹಾಕೋದಿಲ್ಲ. ಈಗ ಇದನ್ನು ಈ ಥರ ಮಿಕ್ಸ್ ಮಾಡಿ ಪೂರ್ತಿ ಸಿಮ್ಮಲ್ಲಿಡಬೇಕು. ನೋಡಿ ಇವಾಗ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಅದು ನಾವು ಒಂದು ಕಪ್ಪಿಗೆ 2.5 ಕಪ್ ನೀರು ಹಾಕಿದ್ದೀವಲ್ವ, ಇದಕ್ಕಿಂತ ಹೆಚ್ಚು ನೀರು ಹಾಕಬಾರ್ದು. ಇನ್ನು ಸಿಮ್ಮಲ್ಲಿ ಇದು ತೆಂಗಿನಕಾಯಿ ಜೊತೆ ಒಂದೆರಡು ನಿಮಿಷ ಬೇಯಬೇಕು. ಅಷ್ಟೊತ್ತಿಗೆ ನಾವು ಬಿಸಿ ಬಿಸಿ ಟೀ ಮಾಡೋಣ. ಬಿಸಿ ಬಿಸಿ ಟೀ ಬನ್ಸಿ ರವೆ ಉಪ್ಪಿಟ್ಟು ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ನಾನೀಗ ಇದಾದ ಕೂಡಲೇ ಟೀಗೆ ರೆಡಿ ಮಾಡ್ತೀನಿ. ಅದು ಶುಂಠಿ ಮತ್ತು ಏಲಕ್ಕಿ ಹಾಕಿ ಟೀ ಮಾಡೋಣ ಇವತ್ತು. ಈಗ ನಮ್ಮ ಉಪ್ಪಿಟ್ಟು ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ಇಳಿಸೋಣ ನಾವು. ಇಳಿಸಿ ಟೀ ಪಾತ್ರೆ ಇಡುವ. ನನಗೆ ಟೀಗೆ ಇದೇ ಪುಡಿ ಆಗಬೇಕು. ನಾನು ಊರಿಗೆ ಹೋಗುವಾಗ ಕೂಡ ಇಲ್ಲಿಂದ ಟೀ ಪೌಡ್ರ್ ಎತ್ಕೊಂಡು ಹೋಗ್ತೀನಿ. ಅಲ್ಲೆಲ್ಲ ಹತ್ತಿರದ ಅಂಗಡಿಯಲ್ಲಿ ಸಿಗೋದಿಲ್ಲ. ಹಾಗಾಗಿ ನನಗೆ ತಾಜ್ ಮಹಲಲ್ಲಿ ಟೀ ಕುಡ್ದಿಲ್ಲ ಅಂದರೆ ನನಗೆ ಸಾರಿಡನ್ನು ತಗೊಳ್ಬೇಕಾಗುತ್ತೆ. ಅದು ಏನೋ ಗೊತ್ತಿಲ್ಲ, ನನ್ನ ಮನಸ್ಥಿತಿಯೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ನಾನು ಟೀಗೆ ಬಳಸೋದು ಇದು ಈ ತಾಜ್ ಮಹಲ್ ಪುಡಿ. ಇದು ಇವಾಗ ಹಳೆದು ಖಾಲಿ ಆಯಿತು, ಹಾಗೆ ಇವಾಗ ಅರ್ಧ ಕಿಲೋದೊಂದು ಪ್ಯಾಕೆಟ್ ಬಾಕಿ ಇತ್ತು ಇಲ್ಲಿ, ಅದನ್ನೀಗ ಓಪನ್ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ಏಲಕ್ಕಿ ಮತ್ತು ಒಂದು ತುಂಡು ಶುಂಠಿ ಜಜ್ಜಿದ್ದು ಹಾಕಿದ್ದೀನಿ. ಇದು ಒಂದೆರಡು ನಿಮಿಷ ಹೀಗೆ ಕುದೀಲಿ. ಹಾಗೆ ಒಂದು ಸ್ಪೂನಷ್ಟು ತಾಜ್ ಮಹಲ್ ಪುಡಿ, ಇದನ್ನೊಂದೆರಡು ನಿಮಿಷ ಕುದೀಲಿಕ್ಕೆ ಬಿಡ್ತೀನಿ.
ಇದು ಕುದೀತಾ ಬರುವಾಗ ನಾನು ಬೇಕಾದಷ್ಟು ಹಾಲು ಮತ್ತು ರುಚಿಗೆ ತಕ್ಕ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಹಾಕ್ತೀನಿ. ಈಗ ಕುದಿಬೇಕು ಇದರಲ್ಲಿ ಒಂದೆರಡು ನಿಮಿಷ. ಒಂದೆರಡು ಕುದಿ ಬಂದರೆ ತುಂಬ ಲೆಕ್ಕಕ್ಕಿಂತ ಜಾಸ್ತಿ ಯಾವುದನ್ನು ಕುದಿಬಾರ್ದು, ಯಾವುದನ್ನು ಬೇಯಬಾರ್ದು. ಈಗ ಒಂದೆರಡು ಮೂರು ಕುದಿ ಬಂದ ತಕ್ಷಣ ಅದನ್ನು ಇಳಿಸಬೇಕು. ಯಾವ ಥರ ಹೋಟೆಲ್ ಟೀ ಥರ ಆಗಿರುತ್ತೆ. ಎಷ್ಟು ಸೂಪರಾಗಿರುವ ಟೀ ಆಯಿತು ನೋಡಿ. ಈಗ ನಮ್ಮ ಶುಂಠಿ ಮತ್ತು ಏಲಕ್ಕಿ ಟೀ ರೆಡಿ ಆಯಿತು. ಜೊತೆಗೆ ನಮ್ಮ ತಾಜ್ ಮಹಲ್ ಟೀ ಪೌಡರ್. ಈಗ ನಮ್ಮ ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಬಿಸಿ ಬಿಸಿ ಟೀ ರೆಡಿ ಆಯಿತು. ಗರಿ ಗರಿಯಾದ ಬನ್ಸಿ ರವೆ ಉಪ್ಪಿಟ್ಟು, ತೆಂಗಿನ ತುರಿ ಎಲ್ಲ ಹಾಕಿ ಮಾಡಿರೋದು. ಎಲ್ಲರೂ ಕೂಡ ಹೀಗೆ ಮನೆಯಲ್ಲಿ ಮಾಡಿ ನೋಡಿ. ಆಮೇಲೆ I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚಾಗಿ ನನ್ನ ಈ ಒಂದು ವಿಡಿಯೋನ ನೋಡಿ. ಮತ್ತೆ ಮತ್ತೆ ನಾನು ಒಳ್ಳೆಯ ಅಡುಗೆಯೊಂದಿಗೆ ಬರ್ತೀನಿ. ಇವಾಗ ನಮ್ಮ ಉಪ್ಪಿಟ್ಟು ಟೀ ರೆಡಿಯಾಗಿದೆ. ಬನ್ನಿ ತಿನ್ನೋಣ. Tata, bye, see you, take care.